ಹೌದು, ಚಿಕ್ಕಬಳ್ಳಾಪುರ ನಗರದಾದ್ಯಂತ ಇದ್ದ ವೃಕ್ಷ ಸಂಪತ್ತು ಅಭಿವೃದ್ಧಿ ಹೆಸರಿನಲ್ಲಿ ನಾಶ ಮಾಡಿ ಆಗಿದೆ. ಉದ್ಯಾನದ ಹೆಸರಿನಲ್ಲಿ ಪ್ರತಿ ವರ್ಷ ನಗರಸಭೆ ಆಯವ್ಯಯದಲ್ಲಿ ಲಕ್ಷಾಂತರ ರೂಪಾಯಿ ತೆಗೆದಿರಿಸಲಾಗುತ್ತಿದೆಯಾದರೂ ಅದು ಏನಾಗುತ್ತಿದೆ, ಎಲ್ಲಿ ಉದ್ಯಾನಗಳು ಅಭಿವೃದ್ಧಿ ಮಾಡಲಾಗಿದೆ ಎಂಬ ಪ್ರಶ್ನೆ ಕೇಳೋರಿಲ್ಲ, ಉತ್ತರ ಹೇಳೋ ಅಗತ್ಯವೂ ಇಲ್ಲ ಎಂಬ ಪರಿಸ್ಥಿತಿ ಇದೆ. ಇರುವ ಒಂದೇ ಒಂದು ಉದ್ಯಾನ ಚೆನ್ನಯ್ಯ ಪಾರ್ಕ್ ನಿರ್ವಹಣೆಯು ಅಷ್ಟಕ್ಕಷ್ಟೇ ಎಂಬಂತಿದೆ. ಇಂತಹ ಸ್ಥಿತಿಯಲ್ಲಿ ಚಿಕ್ಕಬಳ್ಳಾಪುರ ನಗರಸಭೆ ಅಧ್ಯಕ್ಷ ಉಪಾಧ್ಯಕ್ಷರಾಗಿ ಬಂದಿರುವ ಗಜೇಂದ್ರ ಮತ್ತು ನಾಗರಾಜ್ ಅವರು ಚಿಕ್ಕಬಳ್ಳಾಪುರವನ್ನು ಹಸಿರು ಮಾಡುವ ಪಣ ತೊಟ್ಟಿದ್ದು, ಇದರ ಆರಂಭಿಕ ಭಾಗವಾಗಿ ಚಿಕ್ಕಬಳ್ಳಾಪುರ ನಗರದ ಐಡಿಎಎಸ್ಎಂಟಿ ಬಡಾವಣೆಯಲ್ಲಿರುವ ವಿಶಾಲ ಪಾರ್ಕ್ ಜಾಗದಲ್ಲಿ ನೆನಪಿನ ವನ ಮಾಡಲು ಮುಂದಾಗಿದ್ದಾರೆ. ಈ ವಿಚಾರವನ್ನು ನಗರಸಭೆ ಸಾಮಾನ್ಯ ಸಭೆಯಲ್ಲಿ ಮಂಡಿಸಿ ಎಲ್ಲಾ ಸದಸ್ಯರ ಒಪ್ಪಿಗೆ ಪಡೆಯಲಾಗಿದ್ದು, ಕೂಡಲೇ ಕಾಮಗಾರಿಯನ್ನು ಆರಂಭಿಸಲಾಗಿದೆ. ಕಳೆದ ನಾಲ್ಕೈದು ದಿನಗಳಿಂದ ಉದ್ಯಾನ ಜಾಗದ ಸ್ವಚ್ಛತಾ ಕಾರ್ಯ ನಡೆಯುತ್ತಿದ್ದು, ಜೆಸಿಬಿ, ಟ್ರ್ಯಾಕ್ಟರ್ಗಳ ಮೂಲಕ ಅಲ್ಲಿ ಬೆಳೆದಿರುವ ಗಿಡ ಗಂಟಿಗಳನ್ನು ತೆರವುಗೊಳಿಸಲಾಗುತ್ತಿದೆ. ಅಲ್ಲದೆ ಉಬ್ಬು ತಗ್ಗುಗಳಿಂದ ಕೂಡಿರುವ ಉದ್ಯಾನ ಪ್ರದೇಶವನ್ನು ಸಮತಟ್ಟು ಮಾಡಿ ಅದೊಂದು ಸುಂದರ ಉದ್ಯಾನವನ್ನಾಗಿ ರೂಪಿಸಲು ಅಗತ್ಯವಿರುವ ಎಲ್ಲ ಕ್ರಮಗಳತ್ತ ನಗರಸಭೆ ಅಧ್ಯಕ್ಷ ಉಪಾಧ್ಯಕ್ಷರು ಮುಂದಾಗಿದ್ದಾರೆ. ಇವರ ಈ ಕಾರ್ಯಕ್ಕೆ ಪೌರಾಯುಕ್ತ ಮನ್ಸೂರ್ ಅಲಿ ಸೇರಿದಂತೆ ಎಲ್ಲ ಅಧಿಕಾರಿಗಳು ಸಾಥ್ ನೀಡಿದ್ದು, ನೆನಪಿನ ವನ ಕಾಮಗಾರಿ ವೇಗ ಹೆಚ್ಚಿಸಿಕೊಂಡಿದೆ. ಐಡಿಎಸ್ಎಂಟಿ ಬಡಾವಣೆಯಲ್ಲಿ ನೆನಪಿನ ವನ ನಿರ್ಮಾಣ ಮಾಡುತ್ತಿರುವ ಬಗ್ಗೆ ಸ್ಥಳೀಯ ನಿವಾಸಿ ಮಧುಚಂದ್ರ ಮಾತನಾಡಿ, ಚಿಕ್ಕಬಳ್ಳಾಪುರ ನಗರದ ಐಡಿಎಎಸ್ಎಂಟಿ ಬಡಾವಣೆಯಲ್ಲಿ ನಗರಸಭೆಯಿಂದ ವಿಶಾಲ ಉದ್ಯಾನವನ ಇದ್ದು, ಇದನ್ನು ಅಭಿವೃದ್ಧಿಪಡಿಸಲು ಅಧ್ಯಕ್ಷ ಉಪಾಧ್ಯಕ್ಷರು ಮುಂದಾಗಿರುವುದು ಶ್ಲಾಘನೀಯ ಎಂದರು. ಉದ್ಯಾನದ ನಡುವೆ ಮಂಟಪ ನಿರ್ಮಿಸಿದ್ದು, ಅದರ ಮುಂದೆ ವಾಕಿ ಟ್ರ್ಯಾಕ್ ನಿರ್ಮಾಣ ಮಾಡುವ ಯೋಜನೆ ನಗರಸಭೆ ಹೊಂದಿದ್ದು, ಇದು ಚಿಕ್ಕಬಳ್ಳಾಪುರ ನಗರಕ್ಕೆ ಮುಟುಕು ಪ್ರಾಯವಾಗಲಿದೆ ಎಂದು ಹೇಳಿದರು. ಅಲ್ಲದೆ ಉದ್ಯಾನದ ಸುತ್ತ ವಾಕಿಂಗ್ ಪಾತ್ ನಿರ್ಮಾಣ ಮಾಡಲಿದ್ದು, ಮಕ್ಕಳಿಗೆ ಉದ್ಯಾನದಲ್ಲಿ ಆಡಿಕೊಳ್ಳಲು ಅನುಕೂಲವಾಗುವಂತೆ ಆಟೋಪಕರಣಗಳನ್ನು ಅಳವಡಿಸಲಾಗುತ್ತಿದೆ. ದೂರದೃಷ್ಟಿಯಿಂದ ಈ ನೆನಪಿನ ಉದ್ಯಾನ ನಿರ್ಮಿಸಲು ನಗರಸಭೆ ಮುಂದಾಗಿದ್ದು, ನಗರಸಭೆ ಕಾರ್ಯ ಶ್ಲಾಘನೀಯ ಎಂದು ಅವರು ಹೇಳಿದರು. ಅಧ್ಯಕ್ಷ ಉಪಾಧ್ಯಕ್ಷರ ಕಾರ್ಯಕ್ಕೆ ನಗರಸಭೆ ಪೌರಾಯುಕ್ತರು ಸೇರಿದಂತೆ ಅಧಿಕಾರಿಗಳು ಕೈಜೋಡಿಸಿದ್ದಾರೆ. ಆದಷ್ಟು ಶೀಘ್ರದಲ್ಲಿ ಈ ವನ ನಿರ್ಮಾಣವಾಗಬೇಕೆಂದರು.
ಪಾರ್ಕಿನ ಮಧ್ಯೆ ಒಂದು ಮಂಟಪವನ್ನು ನಿರ್ಮಿಸುವಂಥ ಕೆಲಸವನ್ನು ಯೋಚನೆ ಇಟ್ಕೊಂಡಿದ್ದಾರೆ. ಮಂಟಪದ ಮುಂದೆ ಒಂದು ಫೌಂಟೇನ್ ಹಾಗೂ ವಾಕಿಂಗ್ ಟ್ರ್ಯಾಕ್, ಮಕ್ಕಳ ಆಟ ಆಡಲಿಕ್ಕೆ ಕೆಲವೊಂದು ಮಕ್ಕಳಿಗೆ ಆಟೋಪಕರಣಗಳನ್ನ ವ್ಯವಸ್ಥೆ ಮಾಡುವಂಥದ್ದು ಹಾಗೂ ಓಪನ್ ಜಿಮ್ಮನ್ನು ವ್ಯವಸ್ಥೆ ಮಾಡುವಂಥದ್ದು, ಹಾಗೆ ಟ್ರ್ಯಾಕಿನ ಭಾಗದಲ್ಲಿ ಕೊನೆ ಭಾಗದಲ್ಲಿ ಒಂದು ಮರಗಳನ್ನು ನೆಡುವಂತಹ ಕಾರ್ಯಕ್ರಮವನ್ನು ಕೈಗೆತ್ತಿಕೊಂಡಿದ್ದಾರೆ.
ಇನ್ನು ನೆನಪಿನ ವನ ಮಾಡಲು ನಗರಸಭೆ ಮುಂದಾಗಿರುವ ವಿಚಾರ ತಿಳಿದು ಹಲವು ಸ್ಥಳೀಯರಲ್ಲಿ ಗೊಂದಲ ಮೂಡಿದೆ. ನೆನಪಿನ ವನ ಎಂಬುದು ಮೋಜು ಮಸ್ತಿ ತಾಣವಲ್ಲ, ಬದಲಿಗೆ ಇದು ಹಸಿರು ನೀಡುವ ಉದ್ಯಾನ ಮಾತ್ರ. ಜೊತೆಗೆ ವಾಕಿಂಗ್ ಟ್ರ್ಯಾಕ್ ಪಕ್ಕದಲ್ಲಿ ಯಾರೇ ಆಗಲಿ ಗಿಡ ನೆಡಬಹುದು. ಹೆತ್ತವರು, ಮಕ್ಕಳು ಹೀಗೆ ಯಾರದೇ ಸ್ಮರಣಾರ್ಥ ಗಿಡ ನೆಟ್ಟು ಪೋಷಣೆ ಮಾಡಬಹುದು. ಹಾಗಾಗಿ ಶೀಘ್ರದಲ್ಲಿಯೇ ನೆನಪಿನ ವನ ನಿರ್ಮಾಣ ಕಾರ್ಯ ಪೂರ್ಣಗೊಳಿಸಿ ಸಾರ್ವಜನಿಕರ ಸೇವೆಗೆ ಅರ್ಪಿಸಲು ನಗರಸಭೆ ಮುಂದಾಗಬೇಕೆಂದು ಅವರು ಕೋರಿದರು. Vijayaraj, C T V news, Chikkaballapur.